ಕೊಳ್ಳೇಗಾಲ ನಗರ ಸಭಾ ವ್ಯಾಪ್ತಿಯ ಬಾಪುನಗರ ಬಡಾವಣೆಯಲ್ಲಿ ಡಾಕ್ಟರ್ ಬಾಬು ಜಗಜ್ಜೀವನ್ ರಾಮ್ ಸಮುದಾಯ ಭವನ ನಿರ್ಮಾಣದ ಮುಂದುವರಿದ ಕಾಮಗಾರಿಗೆ ಶಾಸಕ ಎ ಆರ್ ಕೃಷ್ಣಮೂರ್ತಿ ಹಾಗೂ ವಿಧಾನ ಪರಿಷತ್ ಸದಸ್ಯ ಡಾಕ್ಟರ್ ತಿಮ್ಮಯ್ಯ ಭೂಮಿ ಪೂಜೆಯನ್ನ ನೆರವೇರಿಸಿದರು. ನಂತರ ಶಾಸಕ ಎ ಆರ್ ಕೃಷ್ಣಮೂರ್ತಿ ಮಾತನಾಡಿ, ಈ ಹಿಂದೆ ವಿ ಶ್ರೀನಿವಾಸ್ ಪ್ರಸಾದ್ ಅವರು ಸಂಸದರಾಗಿದ್ದಾಗ ಈ ಭವನ ನಿರ್ಮಾಣಕ್ಕೆ ಅನುದಾನವನ್ನು ನೀಡಿ ಸಹಕರಿಸಿದರು. ಬಳಿಕ ಭವನ ನಿರ್ಮಾಣ ಪೂರ್ಣಗೊಳಿಸಲು ಅನುದಾನದ ಕೊರತೆಯಿಂದ ಸ್ಥಗಿತವಾಗಿತ್ತು. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ನೀಡಿದಂತಹ ಭರವಸೆಯಂತೆ ಶಾಸಕರ ಅನುದಾನದ ಅಡಿಯಲ್ಲಿ ಹತ್ತು ಲಕ್ಷ ಹಾಗೂ ವಿಧಾನ ಪರಿಷತ್ ಸದಸ್ಯರ ಅನುದಾನದ ಅಡಿಯಲ್ಲಿ ಐದು ಲಕ್ಷ ಸೇರಿ ಒಟ್ಟು ಹದಿನೈದು ಲಕ್ಷ ಅನುದಾನದಡಿಯಲ್ಲಿ ಭವನ ನಿರ್ಮಾಣ ಕಾಮಗಾರಿಗಳನ್ನು ನಡೆಸಲಾಗುವುದು. ಮುಂದಿನ ದಿನಗಳಲ್ಲಿ ಮತ್ತಷ್ಟು ಸೌಲಭ್ಯಗಳಿಗೆ ಹೆಚ್ಚಿನ ಅನುದಾನವನ್ನು ನೀಡಿ ಬಾಪುನಗರದ ಜನರಿಗೆ ಅಗತ್ಯ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಿಕೊಡಲಾಗುವುದು ಎಂದು ಭರವಸೆಯನ್ನ ನೀಡಿದರು. ಈ ಸಂದರ್ಭದಲ್ಲಿ ನಗರಸಭಾ ಅಧ್ಯಕ್ಷೆ ರೇಖಾ ರಮೇಶ್, ಉಪಾಧ್ಯಕ್ಷ ಎಪಿ ಶಂಕರ್, ಸದಸ್ಯರಾದಂತಹ ನಾಗಸಂದ್ರಮ್ಮ, ಬಸ್ತಿಪುರ ಶಾಂತರಾಜು, ಧರಣೇಶ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ತೋಟೇಶ್ ಸೇರಿದಂತೆ ಮತ್ತಿತರರು ಭಾಗವಹಿಸಿದರು.
ಮತ್ತು ವಿಧಾನ ಪರಿಷತ್ ಗೌರವಾನ್ವಿತ ಸದಸ್ಯರಾದ ತಿಮ್ಮಯ್ಯನವರ ಜೊತೆಗೂಡಿ ಇದನ್ನು ಪೂರ್ಣ ಮಾಡುವಂಥದಕ್ಕೆ ನಾವು ಮುಂದಾಗಬೇಕು ಅಂತೇಳಿ ಈಗಾಗಲೇ ಅವರ ಅನುದಾನದಲ್ಲಿ ಐದು ಲಕ್ಷ ರೂಪಾಯಿನ ಇವತ್ತು ಇದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ನಾನು ಕೂಡ ಹತ್ತು ಲಕ್ಷ ರೂಪಾಯಿನ ಇದಕ್ಕೆ ಅವಕಾಶವನ್ನು ಕಲ್ಪಿಸಿಕೊಟ್ಟಿದ್ದೇನೆ. ಈ ನೆಲಹಾಸು ಮತ್ತು ದುರಸ್ತಿ ಇದನ್ನು ಮಾಡ್ಬೋದು, ನೆಲಹಾಸು ಪೂರ್ಣ ಮಾಡ್ಬೋದು, ದುರಸ್ತಿ ಅಂದರೆ ರಿಪೇರಿ, ಪೇಂಟಿಂಗ್, ಲೈಟಿಂಗ್ ಎಲ್ಲ ಮಾಡ್ಬೋದು ಒಳಗೆ ಹೊರಗೆ. ನೀವು ಏನೋ ಮುಂದೆ ಇಟ್ಕೊಂಡಿರಲ್ಲ ಗುರಿ, ಅದನ್ನು ಮುಂದಿನ ಸಾಧನೆ ನೋಡ್ಕೊಳ್ಳೋಣ. ಈಗ ಸದ್ಯಕ್ಕೆ ಈ ಸದ್ಯಕ್ಕೆ ಈ ಬಿಲ್ಡಿಂಗ್ ಏನು ಮಾನ್ಯ ಶ್ರೀನಿವಾಸ ಪ್ರಸಾದ್ ಅವರ ಹಿಂದೆ ಅವರ ಅನುದಾನದಲ್ಲಿ ಕೊಟ್ಟಂಥ ಕಟ್ಟಡದ ಈ ಒಂದು ರೂಪಕ್ಕೆ ಬಂದಿದೆ. ಅದನ್ನು ಅವ್ರಿಗೂ ಗೌರವ ಬರಲಿ, ನಿಮ್ಮ ಊರವ್ರಿಗೂ ಗೌರವ ಬರಲಿ, ನಮಗೂ ಕೂಡ ಅವಕಾಶ ಮಾಡಿಕೊಟ್ಟಂಥವ್ರು ಕೂಡ ಮುಂದೆ ವಿಶ್ವಾಸದಲ್ಲಿ ಕಾಣಲಿ ಅನ್ನೋ ದೃಷ್ಟಿಯಿಂದ ಇವತ್ತು ಇದನ್ನು ಪೂರ್ಣ ಮಾಡುವಂಥದಕ್ಕೆ ನಾವು ಜೊತೆಗೂಡಿ ಮುಂದಾಗ್ತೇವೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸಿ, ಇವತ್ತು ನಾನು ಶಾಸಕನಾಗಿ ಒಂದೂವರೆ ಒಂದು ಮುಕ್ಕಾಲು ವರ್ಷ ಆಯ್ತಪ್ಪ. ಸರ್ವರು ಕೂಡ ನನ್ನ ಮೇಲೆ ಅದೇನೋ ಗೊತ್ತಿಲ್ಲ, ದೇವರು ಆಶೀರ್ವಾದ, ಜನರ ಆಶೀರ್ವಾದ. ಹಾಗಾಗಿ ಸುಮಾರು ಒಂದು ಲಕ್ಷದ ಎಂಟು ಸಾವಿರ ಮತ ಕೊಟ್ಟು ಐವತ್ತೊಂಬತ್ತು
ಅವರೇ ಕಟ್ಟಿಸಿದ್ದು. ಇಲ್ಲೇ ಕೂತಿದ್ದಾರೆ ಅಧ್ಯಕ್ಷ, ಅಧ್ಯಕ್ಷ ಕಾಮಗಾರಿ.
ಯಾರು ಕೋಟೇಶ್ವರ
ಹೌದು.
ಹಾಗಾದ್ರೆ ಅವರೇ ಫ್ರೀ ಮಾಡ್ಕೊಟ್ಬಿಡ್ಬೇಕಾಗಿತ್ತು. ಅಲ್ಲಿ ನನ್ನ ಮಾತಿಗೆ ಮೊಡಕಾಗೋಯ್ತು ಈಗ ಕೋಟೇಶ್ವರ.
ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದಮೇಲೆ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಅಧಿಕಾರ ವಹಿಸಿಕೊಂಡು ಎರಡನೇ ಬಾರಿ ಅವರ ದೂರದೃಷ್ಟಿಯ ಕನಸು, ಎಲ್ಲ ಧರ್ಮದ ಎಲ್ಲ ವರ್ಗದ ಸರ್ವರು ಕೂಡ ಸಮನಾಗಿ ಬಾಳುವಂತ ಆಗಬೇಕು ಅಂತಕ್ಕಂಥ ದೂರದೃಷ್ಟಿಯ ಕನಸು ಅವರು. ಹಾಗಾಗಿ ಹಿಂದೆ ಯಾವುದೇ ಸರ್ಕಾರ ಬಂದರೂ ಕೂಡ ಈ ರೀತಿ ಆಲೋಚನೆಗಳು ಮಾಡ್ತಿರ್ಲಿಲ್ಲ, ಈ ರೀತಿ ಯೋಜನೆಗಳನ್ನ ರೂಪಿಸ್ತಿರ್ಲಿಲ್ಲ. ಇವತ್ತು ಕೂಡ ಜನ ರಾಷ್ಟ್ರದ ಮಟ್ಟದಲ್ಲಿ ಭಾಗ್ಯಗಳ ಭಾಗ್ಯ ಕೊಟ್ಟವರು ಯಾರು ಅಂದರೆ ಸಿದ್ದರಾಮಯ್ಯನವರು ಅಂತ.